ಮಡಿಲಲ್ಲಿ ಗೋಮತಿ ಮಲಗಿದ್ದಳು. ಶಿಶಿರನ ಕಣ್ಣುಗಳಲ್ಲಿ ಎಂಥದೋ ನಿರಾಳ ಭಾವ. ಎದುರಿಗಿನ ಗೋಡೆಗೆ ಒರಗಿಕೊಂಡು ಚಿರಂತ್ ಕುಳಿತಿದ್ದ. ಪ್ರಶಾಂತಿನಿ ಆವೇಶವಿಲ್ಲದ ಸಣ್ಣ ದನಿಯಲ್ಲಿ ಮಾತನಾಡುತ್ತಿದ್ದಳು. ನನ್ನ ಮಗ ಅಂತ ಹೇಳಿಕೊಳ್ಳೋಕೆ ನಿಂಗೆ ಸಂಕೋಚವಾಗಬಾರ್ದು, ಹಾಗೆ ಬದುಕ್ತಾ ಇದ್ದೀನಿ. ನಿನ್ನ ತಾಯಿ ಅಂತ ಹೇಳ್ಕೊಳ್ಳೋಕೆ ನಾನು ಯಾವತ್ತೂ ಅವಸರ ಪಟ್ಟವಳಲ್ಲ. ಮೊದಲಿನಿಂದಲೂ ನೀನು ದೂರ ಇದ್ದೇ ಬೆಳೆದೆ. ಅದು ನನ್ನ ತಪ್ಪೇ ಇರಬಹುದು. ಇನ್ನೊಂದು ಮಗುವನ ಅಂತ ದೇವರು ಈ ಗೋಮತಿನ ನನ್ನ ಮಡಲಿಗೆ ಹಾಕಿ ಉಪಕಾರ ಮಾಡಿದ್ದಾನೆ. ಆದರೆ ನಿನ್ನ ತಾಯಿ ಅಂತ ಹೇಳ್ಕೊಳ್ಳೋಕೆ ನಿನಗೆ ನಾಚಿಕೆ ಆಗುವಂತಹ ಯಾವ ಕೆಲಸವನ್ನು ಮಾಡಿಲ್ಲ ನಾನು. ಹಾಗೆ ನೀನು ನಮ್ಮನ್ನ ಸಂಬಲ್ಪುರದ ಮನೇಲಿ ಬಿಟ್ಟು ಬಂದ್ಬಿಟ್ಟಿಯಲ್ಲ, ಇದ್ದ ನಾನು 4 ದಿನ ಇರೋ ಹೊತ್ತಿಗೆ ಉಸಿರುಗಟ್ಟಿದ ಹಾಗಾಗೋಯ್ತು. ಮಗ ಇದ್ರೆ ಅದು ಮಗನ ಮನೆ, ಅವನೇ ಇಲ್ದಿದ್ದ ಮೇಲೆ ಅಲ್ಲಿ ನಾನ್ಯಾಕಿರ್ಲಿ? ವಾರಣಾಸಿಗೆ ಹೋಗ್ಬಿಟ್ಟೆ. ನಿನಗೆ ಅವರ ಬಗ್ಗೆ ವಿವರವಾಗಿ ಬರೆದಿರಲಿಲ್ಲ ನಾನು. ತುಂಬ ವಯಸ್ಸಾದ ಅಜ್ಜ ಅದು. ಬಹು ಅಂತಿದ್ರು, ದೊಡ್ಡ ಶ್ರೀಮಂತರಂತೆ. ಕಾಲಿಗಂಜ್ ಅನ್ನೋ ಊರಿಂದ ಕಿರಿ ಮಗನಿಗೆ ಹೆಣ್ಣು ತಂದಿದ್ರಂತೆ. ಬಲು ಲಕ್ಷಣವಾಗಿದ್ಲು ನಿನ್ನ ಹಾಗೇನೆ. ಕಾಲಿಗಂಜ್ ಕಿ ಬಹು ಅಂತಲೇ ಕರಿತಿದ್ದೆ ನಾನು ಅಂತ ಬರೆದಿದ್ದಾರೆ. ಪ್ರೀತಿ ವಿಶ್ವಾಸ ಎಲ್ಲ ಅಪ್ಪ ಮಗಳ ಹಾಗೆ. ಬಲು ಒಳ್ಳೆ ಹುಡುಗಿ. ಮನೆಯಲ್ಲಿ ಎಲ್ಲರ ಊಟ ಆಗೋ ತನಕ ಏನು ಜಪ್ಪಯ್ಯ ಅಂದ್ರೂ ತಾನು ಊಟ ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಎಲ್ಲ ಏಳೋಕ್ ಮುಂಚೆ ತಾನೇ ಎದ್ದು ಬಿಡೋಳು. ಮನೆ ಕೆಲಸದಲ್ಲಿ ಪಾದರಸವೇ ಪಾದರಸ. ಒಂದು ಕ್ಷಣ ಸುಮ್ಮನೆ ಕೂತವಳಲ್ಲ. ಅವಳಿಗೆ ಸಿತಾರ್ ಬರ್ತಾ ಇತ್ತು. ಮಹಡಿ ಮೇಲೆ ಒಬ್ಬಳೇ ಕೂತು ಮಧ್ಯಾಹ್ನದ ಹೊತ್ತು ಸಿತಾರ್ ನುಡಿಸ್ಕೊಳ್ಳೋಳು. ಯಾವತ್ತಾದರೂ ಲಹರಿ ಬಂದ್ರೆ ಮನೆಯವರೆಲ್ಲಾರನ್ನೂ ಕೂರಿಸಿ ಮೀರಾ ಭಜನ್ ಹಾಡೋಳು. ಅವಳ ತಲೆಗೂದಲು ಕಪ್ಪನೆ ಜಲಪಾತದ ಹಾಗೆ, ಕಣ್ಣುಗಳು ನವಿಲಗರಿಯ ಮಧ್ಯದ ಕಣ್ಣು. ಅಂತಹ ಹುಡುಗಿ ನನ್ನಿಂದಾಗಿ ಸತ್ತೋದ್ಲು ಬಹು. ಎಷ್ಟು ದಾರುಣವಾಗಿ ಸತ್ಲು ಗೊತ್ತಾ? ನೆನೆಸ್ಕೊಂಡಾಗೆಲ್ಲ ಕರುಳು ಕಿವುಚಿದ ಹಾಗಾಗತ್ತೆ. ಅವಳು ಸತ್ತ ಮೇಲೆ ಆ ಮನೆಯಲ್ಲಿ ಇರಬಾರ್ದು ಅನಿಸ್ಬಿಡ್ತು. ಆಸ್ತಿನೆಲ್ಲ ಮಕ್ಕಳಿಗೆ ಬರೆದಿಟ್ಟೆ. ಆದರೆ ಸ್ತ್ರೀಧನ ಅಂತ ಕಾಲಿಗಂಜ್ನ ಸೊಸೆಗೆ ಅವರ ಮನೆಯವರು ಕೊಟ್ಟ ಆಸ್ತಿ ಇತ್ತಲ್ಲ, ಅದರ ಪತ್ರಗಳನ್ನು ಮಾತ್ರ ಯಾರಿಗೂ ಕೊಡಲಿಲ್ಲ. ಅದಿಷ್ಟೂ ಆಸ್ತಿ ನನ್ನ ಹೆಸರಲ್ಲೇ ರಿಜಿಸ್ಟರ್ ಆಗಿತ್ತು ಮತ್ತು ಅದು ಬೆಂಗಳೂರಿನಲ್ಲಿತ್ತು. ಹಾಗಂತಲೇ ಬರೆದಿಟ್ಟು ಸತ್ತಿದ್ದರು ಶ್ರೀಮಾಲಿ ಅಜ್ಜ. ಅವರ ಆಸ್ತಿ ಹುಡುಕಿಕೊಂಡೇ ನಾನು ಬೆಂಗಳೂರಿಗೆ ಬಂದಿದ್ದು. ಬೇಕಾದ್ರೆ ಈ ಪತ್ರ ನೀನೇ ಓದ್ಕೋ. ಮಾತು ಮುಗಿಸಿದ್ದಳು ಪ್ರಶಾಂತಿನಿ. ಸನ್ನಿವೇಶ ಬದಲಾಗ್ತಾ ಇದೆ.
ಮತ್ತೆ ಗೇರು ಬದಲಾಯಿತು. ಶಿಶಿರನ ಬೈಕು ಗಾಳಿಯೊಂದಿಗೆ ಮಾತನಾಡತೊಡಗಿತು. ಹಿಂದೆ ಕುಳಿತಿದ್ದ ಚಿರಂತ್ ಬೈಕು ಓಡಿಸುತ್ತಿದ್ದ ಗೆಳೆಯನ ಬೆನ್ನನ್ನೊಮ್ಮೆ ಅಕ್ಕರೆಯಿಂದ ತಬ್ಬಿಕೊಂಡು ಕಣ್ಣು ಮುಚ್ಚಿದ. ಹೀಗೆ ಬಯಲಲ್ಲಿ ವೇಗದೊಂದಿಗೆ ಜಿದ್ದಿಗೆ ಬಿದ್ದು ಅವೆಷ್ಟು ತಿಂಗಳುಗಳಾಗಿದ್ದವೋ. ಒರಿಸ್ಸಾಕ್ಕೆ ಹೋಗುವ ಮುಂಚೆ ಬೈಕ್ ಓಡಿಸಿದ್ದೇ ಕಡೆಯೇನೋ ಅಂದುಕೊಂಡ. ಅವನು ಬೈಕ್ ಓಡಿಸುವ ರೀತಿ, ಆ ವೇಗ, ಅದರ ನಿರಾಳ, ಅದು ನೆಗೆಯುವ ರೀತಿ, ಶಿಶಿರನ ಸಾಮ್ರಾಜ್ಯ ಗೆದ್ದಂತೆ ಕೂಡುವ ಭಂಗಿ ಎಲ್ಲವೂ ಅದೆಷ್ಟು ಚೆಂದ ಅನ್ನಿಸಿತು. ಏನನ್ನೇ ಮಾಡಲಿ ಅದರಲ್ಲೊಂದು ತನ್ನದೇ ಆದ ಗತ್ತಿಟ್ಟುಕೊಂಡು ಮಾಡುತ್ತಾನೆ ಶಿಶಿರ್. ಅವನೀಗ ಮೊದಲಿನಂತೆಯೇ ತಿಳಿ ನೀಲಿ ಜೀನ್ಸ್ ಧರಿಸಿದ್ದ. ಕಡು ಕಾಫಿ ಬಣ್ಣದ ಅಂಗಿಯ ತೋಳನ್ನ ಮೇಲಕ್ಕೆ ಮಡಚಿಕೊಂಡಿದ್ದ. ಪಾದವನ್ನ ಪೂರ್ತಿ ಮುಚ್ಚಿ ಮೊಳಕಾಲಿನ ಕಡೆಗೆ ಮುಖ ಮಾಡಿಕೊಂಡ ಹಂಸ ಬಿಳುಪಿನ ಬೂಟು, ಕಣ್ಣುಗಳ ಮೃದುತ್ವ ಪೂರ್ತಿ ಮುಚ್ಚಿ ಹೋಗುವಂತಹ ತಿಳಿಜೇನು ಬಣ್ಣದ ಕೂಲಿಂಗ್ ಗ್ಲಾಸು. ಸಿಗರೇಟಿನ ಅರ್ಧವಿನ್ನೂ ಬೆರಳ ಮಧ್ಯೆ ಉರಿಯುತ್ತಲೇ ಇತ್ತು. 3 ತಿಂಗಳದ್ದು ಯಾವ ಲೆಕ್ಕ? ಜನ್ಮವಿಡೀ ಬಂಧನದಲ್ಲಿಟ್ಟರೂ ಶಿಶಿರನ ಶೈಲಿ ಕದರು ಬಾಡುವಂತಹದಲ್ಲ ಅಂದುಕೊಂಡ ಚಿರಂತ್. ಆದ್ದರಿಂದಲೇ ಅಲ್ವಾ ಶಿಶಿರ್ನನ್ನ ತಾನು ಮತ್ತು ಇಡೀ ಕಾಲೇಜು ಅಷ್ಟು ಗಾಢವಾಗಿ ಅಭಿಮಾನಿಸೋದು. ಕೋರ್ಟಿನಲ್ಲಿ ಅವನಿಗೆ ಜಾಮೀನು ಸಿಕ್ಕು ಅವನು ಹೊರಬಂದದ್ದನ್ನ ಕಣ್ಣಾರೆ ನೋಡಿದ ಮೇಲಂತೂ ಕಾಲೇಜಿನ ಪ್ರತಿ ಹುಡುಗ ಹುಡುಗಿಯೂ ಶಿಶಿರನ ಅಭಿಮಾನಿಯೇ. ಜೈಲಿನಲ್ಲಿದ್ದಾಗ ಶಿಶಿರನಿಗೆ ತುಂಬಾ ಸಹಾಯ ಮಾಡಿದವನಂತೆ ಅಂತ ಅದೆಲ್ಲಿಂದ ಸುದ್ದಿ ಹರಡಿತ್ತು. ಹುಡುಗರ ಮಧ್ಯೆ ತಾನು ತುಂಬಾ ಪ್ರಭಾವಿಯಾಗಿಬಿಟ್ಟಿದ್ದ ಚಿರಂತ್. ಶಿಶಿರ್ನನ್ನ ಒಂದೇ ಒಂದು ಸಲ ಭೇಟಿ ಮಾಡಿಸ್ತೀಯಾ ಅಂತ ಹುಡುಗರು ದುಂಬಾಲು ಬಿದ್ದಿದ್ದರು. ಸುಮ್ಮನೆ ಒಂದ್ಸಲ ಇಂಟ್ರೊಡ್ಯೂಸ್ ಮಾಡ್ಕೊಡೋ ಅಂತ ಹುಡುಗಿಯರು ವಿನಂತಿಸಿಕೊಳ್ತಾ ಇದ್ರು. ಅದೆಲ್ಲ ತನಗೆ ಸಂತೋಷ ಉಂಟು ಮಾಡ್ತಾ ಇತ್ತು. ಆದರೆ ಅದೆಲ್ಲವನ್ನು ಮೀರಿದ ಮಹಾ ಸಂತೋಷವನ್ನ ಶಿಶಿರ್ಚಂದ್ರ ಅತ್ಯಂತ ಖಾಸಗಿಯಾಗಿ ತನಗೆ ಬಿಟ್ಟುಕೊಟ್ಟಿದ್ದ. ಯಾವತ್ತಿಗಾದರೂ ಅದನ್ನು ತಾನು ಮರೆಯಲು ಸಾಧ್ಯವಾ? ಜೈಲಿನಿಂದ ಬಿಡುಗಡೆಯಾದ ಮರುದಿನವೇ ಆ ಘಟನೆ ನಡೆದಿತ್ತು. ಅಮ್ಮ ಮತ್ತು ಗೋಮತಿ ಅನತಿ ದೂರದಲ್ಲಿದ್ದ ಕೋಣೆಯಲ್ಲಿ ಮಲಗಿದ್ದರು. ರಾತ್ರಿ ತುಂಬ ಹೊತ್ತು ಮಾತನಾಡಿದ ತಾವಿಬ್ಬರು ಒಳಕೋಣೆಯ ಮೂಲೆಯಲ್ಲಿ ಹಾಗೆ ಮುದುರಿ ಮಲಗಿದ್ದೆವಲ್ಲ. ಶಿಶಿರ ತನಗಿಂತ ಬೇಗ ಎದ್ದಿರಬೇಕು. ಅಲೆದು ಸುಸ್ತಾಗಿದ್ದ ತನಗೆ ಸುಮಾರು ದಿನಗಳಿಂದ ಸರಿಯಾಗಿ ನಿದ್ರೆ ಆಗಿರಲಿಲ್ಲ. ಈ ಶಿಶಿರ್ ಬೇಗ ಎದ್ದು ಹಿತ್ತಲಿನಿಂದ ತೆಂಗಿನ ಮಟ್ಟೆ ತಂದು ನೀರೊಳಗೆ ಉರಿ ಹಾಕಿ ಕಮ್ಮಗೆ ನೀರು ಕಾಯಿಸಿದ್ದ. ತನ್ನನ್ನ ಅಕ್ಕರೆಯಿಂದ ಎಬ್ಬಿಸಿ ಕೂರಿಸಿ ಒಂದು ಸುಳಿವೂ ಕೊಡದೆ ನೆತ್ತಿಗೆ ತಂಪಾದ ಎಣ್ಣೆ ಒತ್ತಿದ್ದ. ಬಿಡೋ, ನಾನೇನ್ ಮಗುನಾ ಅಂತ ಕೊಸರಿದರೂ ಬಿಡದೆ ಒಳಬಚ್ಚಲಿಗೆ ಕರೆದೊಯ್ದು ಹದಕ್ಕೆ ಕಾದ ನೀರು ಸುರಿದು ಸೀಗೆ ತಿಕ್ಕಿ ಮಗುವಿಗೆ ಮಾಡಿಸಿದಂತೆ ಸ್ನಾನ ಮಾಡಿಸಿದ್ದ. ಉಸಿರೆತ್ತಲಿಕ್ಕೂ ಬಿಡದೆ ತನ್ನದೊಂದು ಶರ್ಟು ಅವನೇ ಒಗೆದು ಹಾಕಿದ್ದ. ಅಮ್ಮನಿಗೂ ಬಿಡದೆ ಗೋಮತಿಯ ನೆರವನ್ನು ಆಚೆಗೆ ಓಡಿಸಿ ತಾನೇ ಅಡಿಗೆ ಮಾಡಿದ್ದ. ಮೊದಲ ಊಟ ಮಿತ್ರನದು ಅಂತ ಘೋಷಿಸಿ ತನಗೊಬ್ಬನಿಗೆ ಹಾಲ್ನ ಮಧ್ಯೆ ಮಣೆ ಹಾಕಿ ಕೂರಿಸಿ ಬಿಸಿ ಬಿಸಿ ಅನ್ನ ಬಡಿಸಿ ಸಾರು ಸುರಿದು ಅರ್ಧ ಮಿಳ್ಳೆ ತುಪ್ಪ ಹಾಕಿ, ಊಟ ಮಾಡು ಮಿತ್ರ ಎಂಬಂತೆ ತಣ್ಣಗಿನ ಕಣ್ಣುಗಳಲ್ಲಿ ನೋಡಿದ್ದ. ನೆರವಿಗೆ ಬಂದವನಿಗೆ ಒಬ್ಬ ಗೆಳೆಯ ಇದಕ್ಕಿಂತ ಚೆಂದಗೆ thanks ಹೇಳುವ ಬಗೆ ಇನ್ನೊಂದುಂಟೆ? ಅಮ್ಮ ಪ್ರಶಾಂತಿನಿ ಮತ್ತು ಗೋಮತಿ ನೋಡುತ್ತಿದ್ದಂತೆಯೇ ಭಾವಾವೇಶಕ್ಕೆ ಬಿದ್ದ ಚಿರಂತ್ ಗೆಳೆಯನನ್ನ ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಿದ್ದ. ಬೆನ್ನ ಮೇಲೆ ಶಿಶಿರ್ಚಂದ್ರನ ಬೆರಳು ಸಮಾಧಾನ. ಶಿಶಿರ ಯಾರನ್ನಾದರೂ ಅಷ್ಟೆ ಅಕ್ಕರೆಯಿಂದ ಅದೇ ಪ್ರಾಮಾಣಿಕತೆಯಿಂದ ಪ್ರೀತಿಸಬಲ್ಲ. ಅದರಲ್ಲೂ ಶ್ರಾವಣಿಯನ್ನ. ಅಂಥದರಲ್ಲೂ ಅವಳಿಗೇಕೆ ಶಿಶಿರನ ಒಲವು ಅವನ ತ್ಯಾಗ ಅರ್ಥವಾಗ್ತಾ ಇಲ್ಲ? ಯಾಕೆ ದೂರ ಇದ್ದಾಳೆ? ನಿಜಕ್ಕೂ ಅಷ್ಟೊಂದು ನಿರ್ದಯೀಯ? ದುಡ್ಡು ಮನುಷ್ಯರನ್ನ ಅಷ್ಟು ಕೆಟ್ಟವರನ್ನಾಗಿ ಮಾಡಿಬಿಡತ್ತಾ? ಚಿರಂತ್ ಗೆಳೆಯನ ಬೆನ್ನ ಮೇಲೆ ಕೆನ್ನೆ ಆನಿಸಿದಂತೆ ಕುಳಿತು ಅದನ್ನೇ ಯೋಚಿಸುತ್ತಿದ್ದ. ಶಿಶಿರ್ಚಂದ್ರನ ವೇಗ ಪ್ರತಿ ಕಿಲೋಮೀಟರಿಗೂ ವೃದ್ಧಿಯಾಗುತ್ತಿತ್ತು. ಅವನು ಎಲ್ಲಿಗೆ ಹೊರಟಿದ್ದಾನೆ ಎಂಬುದು ಚಿರಂತಿಗೆ ಸ್ಪಷ್ಟವಿತ್ತಾದರೂ ಅಲ್ಲಿಗೆ ತಲುಪಿದ ನಂತರ ಏನು ಮಾಡಲಿದ್ದಾನೆ ಎಂಬುದರ ಬಗ್ಗೆ ಯಾವ ಚಿಕ್ಕ ಅಂದಾಜೂ ಇರಲಿಲ್ಲ. ಬೈಕು ಬಿಟಿಎಂ ಲೇಔಟಿನ ಕೂಡು ರಸ್ತೆಗಳ ಜಂಕ್ಷನ್ ದಾಟಿ ಹೊಸೂರು ರಸ್ತೆಯ ಕಡೆಗೆ ನೆಗೆಯುತ್ತಿತ್ತು. ಕೆನ್ನೆಯ ನುಣುಪಿನ ರಸ್ತೆ ಅಂದರೆ ಇದು. ಸರಿದು ಹೋಗುವ ನೂರಾರು ವಾಹನಗಳ ಮಧ್ಯೆ ತನ್ನ ಬೈಕನ್ನ ಲೀಲಾಜಾಲವಾಗಿ ನಡೆಸುತ್ತಿದ್ದ ಶಿಶಿರ್ ಅರ್ಧ ಗಂಟೆಯೊಳಗಾಗಿ ಕರ್ನಾಟಕದ ಬಾರ್ಡರ್ ದಾಟಿ ತಮಿಳುನಾಡಿಗೆ ಕಾಲಿಟ್ಟು ಮುಂದೆ ಹೊಸೂರು ದಾಟಿ ಚಕ್ಕನೆ ಎಡಕ್ಕೆ ತಿರುಗಿ ತಳಿ ಎಂಬ ಚಿಕ್ಕ ಊರು ತಟಾದು ದೊಡ್ಡ ದಿನ್ನೆಯೊಂದರ ಮೇಲಕ್ಕೆ ಬೈಕು ಹತ್ತಿಸಿದ ಶಿಶಿರ್ ಇದ್ದಕ್ಕಿದ್ದಂತೆ ಬ್ರೇಕು ತುಳಿದು ಕ್ಲಚ್ ಹಿಡಿದು ಗುರುಗುಡುವ ಗಾಡಿ ಆಫ್ ಮಾಡಿದವನೇ ನೆಲಕ್ಕಿಳಿದು, ಇದು ಪಾಗಡು ದಿನ ಅಂತ ಘೋಷಿಸಿಬಿಟ್ಟ. ಚಿರಂತ್ ಮಾತನಾಡಲಿಲ್ಲ. ಅಲ್ಲಲ್ಲಿ ಕುರುಚುಲು ಕಾಡು ಬೆಳೆದಿರುವ ವಿಶಾಲವಾದ ನಸುಗೆಂಪು ಭೂಮಿ ಅಂಗಾತ ಮಲಗಿದೆ. ಇಲ್ಲಿ ಅಂತಹ ಕೈಗೆಟುಕಬಲ್ಲಂತಹ ಫಸಲ್ಯಾವುದೂ ಬೆಳೆಯಲಾರದು. ಹತ್ತಿರದಲ್ಲೆಲ್ಲೋ ನೀರಿನ ಕೊರತೆ ಇಲ್ಲ. ಕೆಲವು ನೂರು ಅಡಿಗಳ ಆಳಕ್ಕೆ ನೆಲ ಕೊರೆದರೂ ಅರಪಾವು ನೀರು ಸಿಗೋದು ಕಷ್ಟ. ಆದರೆ ಈ ಬಂಜರು ನೆಲದ ನಸುಗೆಂಪು ಮಣ್ಣಿನ ಅಡಿಯಲ್ಲೇ ಅಡಗಿದೆ ತಿಳಿಗೆಂಪು ಬಣ್ಣದ ಗ್ರಾನೈಟ್ ನಿಕ್ಷೇಪ. ವಿಶಾಲವಾದ ನೂರಾರು ಎಕರೆ ಬಯಲಲ್ಲಿ ಅಲ್ಲಲ್ಲಿ ಚಿಮುಕಿಸಿದಂತೆ ಒಂದಷ್ಟು ಬಂಡೆ ಬಿದ್ದುಕೊಂಡಿವೆ. ಜಪಾನ್ ದೇಶದ ಪುಟ್ಟ ಕಣ್ಣಿನ ಗಿಡ್ಡನೆಯ ಭೂಗರ್ಭ ಶಾಸ್ತ್ರತಜ್ಞನೊಬ್ಬ ಬಂದು ಘೋಷಿಸುವ ತನಕ ಆ ಬಂಜರು ನೆಲದ ಗರ್ಭದಲ್ಲಿ ತಿಳಿಗೆಂಪು ಗ್ರಾನೈಟಿನ ಅಷ್ಟು ದೊಡ್ಡ ನಿಕ್ಷೇಪವಿದೆ ಎಂಬ ಸಂಗತಿ ಯಾರಿಗೂ ಗೊತ್ತಾಗಿರಲಿಲ್ಲ. ಗೊತ್ತಾದ ಮೇಲೆ ಪಾಗಡದಿನ್ನ ಬಂಜರುಗಳು ಕೇವಲ ಬಂಜರುಗಳಾಗಿ ಉಳಿಯಲಿಲ್ಲ. ಅವು ಬಂಗಾರದ ಗಣಿಗಳಿಗಿಂತ ಅಮೂಲ್ಯವೆಂಬಂತಾದವು. ಎಲ್ಲೆಲ್ಲಿಯವೋ ಕಾಗದ ಪತ್ರ ಹುಟ್ಟಿಕೊಂಡವು. ಯಾರೋ ಎಲ್ಲಿಯವರೋ ಹೇಗೆ ಬಂದರೋ ಹತ್ತಾರು ಮಾಲೀಕರು ಬಂದು ನಿಂತರು. ಪಾಗಡದಿನ್ನ ಬಯಲಿನಲ್ಲಿ ಅಳತೆ ಕಲ್ಲು ಹೂಳಲ್ಪಟ್ಟವು. ಕಣ್ಣಿಗೆ ಕಾಣದ ಕರಾರುವ ಬೇಲಿಗಳು ವಿಭಾಗಗಳು ಸೃಷ್ಟಿಯಾದವು. ಇಡೀ ತಮಿಳುನಾಡು ಜಾಗೃತವಾಯಿತು. ಬೆಂಗಳೂರಿಗೆ ಬೆಂಗಳೂರೇ ಧಾವಿಸಿ ಬಂತು. ಪಾಗಡದಿನ್ನ ಗ್ರಾಮದ ಜನ ಏನಾಗ್ತಾ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದ್ರೊಳಗಾಗಿ ಅಲ್ಲಿ ಆತ ಬಂದು ನಿಂತಿದ್ದ.
ಶ್ರಾವಣಿಯ ತಂದೆ ಜಗನ್ಮೋಹನ್ ರಾವ್. ಅವನು ಬಂದ ರಭಸವೇ ಬೇರೆ, ಅದರ ಖದರೇ ಬೇರೆ. ಆತನಕ ಗ್ರನೈಟ್ ಪ್ರಪಂಚದ ಮಣಿಮುಕುಟ ತೊಟ್ಟು ಮಹಾರಾಜನಂತೆ ಮೆರೆಯುತ್ತಿದ್ದ ಸೆಲ್ವಮಣಿ ಜಗನ್ಮೋಹನ್ ರಾಯನ ದಾಂಗುಡಿ ಕಂಡು ನಿಬ್ಬೆರಗಾಗಿ ಹೋದ. ನೋಡಿದ ಕೆಲವೇ ಜನ ಇವತ್ತಿಗೂ ಬದುಕಿದ್ದಾರೆ. ನೋಡಿದ ದೃಶ್ಯವನ್ನ ಕಟ್ಟಿದ ಉಸಿರಿನೊಂದಿಗೆ ಇವತ್ತಿಗೂ ಹೇಳುತ್ತಾರೆ. ಅವತ್ತೇ ಮೊದಲಂತೆ ಅವರಿಬ್ರು ಒಬ್ಬರನ್ನೊಬ್ರು ನೋಡಿದ್ದು. ಮರ್ಸಿಡೀಸ್ ಕಾರಿಳಿದು ಪಾಗಡದಿನ್ನೆಯ ಬಯಲ ತುದಿಯಲ್ಲಿ ನಿಂತು ಒಂದು ಸಲ ಇಡೀ ಬಯಲನ್ನ ಕಣ್ಣಲ್ಲೇ ಆಕ್ರಮಿಸಿಕೊಳ್ಳುವವನಂತೆ ನೋಡಿದ ಜಗನ್ಮೋಹನ್ ರಾವು ನಿಧಾನವಾಗಿ ಹೆಜ್ಜೆ ಚೆಲ್ಲಿಕೊಂಡು ನಡೆದು ಬಂದ. ಆತನ ಬಲಗೈ ಕೋಟಿನ ಕಿಸೆಯಲ್ಲಿತ್ತು. ಈಗ ಕಣ್ಣು ಬಯಲಿನ ಅಳತೆ ಮಾಡಿಸುತ್ತಾ ನಿಂತಿದ್ದ ಸೆಲ್ವಮಣಿಯ ಮೇಲಿದ್ದವು. ಕಚ್ಚೆ ಪಂಚೆ ಮತ್ತು ಜುಬ್ಬ ಧರಿಸಿಕೊಂಡು ರಣಬಿಸಿಲಲ್ಲಿ ಬೆವೆಯುತ್ತಾ ನಿಂತು ಜಮೀನಿನ ಅಳತೆ ಮಾಡಿಸ್ತಾ ಇದ್ದ ಸೆಲ್ವಮಣಿ ಜಗನ್ಮೋಹನ್ ರಾಯನ ಪಾದ ನೆಲಕ್ಕು ಮಾಡಿಕೊಂಡು ಬಂದ ಘಾತದ ಸದ್ದು ಕೇಳಿಯೇ ಅರ್ಧ ಉಸಿರುಗಟ್ಟಿದವನಂತಾಗಿದ್ದ. ಹೆಚ್ಚಿನ ಮಾತು ಇಬ್ರೂ ಆಡ್ಲಿಲ್ಲ. ಕೈಲಿದ್ದ ಚರ್ಮದ ಚೀಲದ ಒಳಗಿನಿಂದ ಸೆಲ್ವಮಣಿ ಪಾಗಡದಿನ್ನೆಯ ಜಮೀನು ಖರೀದಿ ಮಾಡಿದ್ದಕ್ಕೆ ತನ್ನಲ್ಲಿದ್ದ ಕಾಗದ ಪತ್ರಗಳನ್ನ ತೋರ್ಸದ್ನಂತೆ. ಅವನ ಬಳಿಗೆ ಇನ್ನೊಂದು ಹೆಜ್ಜೆ ಸರಿಸಿ ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರದಲ್ಲಿ ನಿಂತ ಜಗನ್ಮೋಹನ್ ರಾವ್ ಕೋಟಿನ ಕಿಸೆಯಿಂದ ಸುಮ್ಮನೆ ತನ್ನ ಕೈ ಈಚೆಗೆ ತೆಗೆದನಂತೆ. ಹಿತ್ತಾಳೆಯ ಕವಚವಿದ್ದ ಅನಾಮತ್ತು 6 ಗುಂಡುಗಳು ತುಂಬಿದ್ದ ಪುಟ್ಟ ಕರಿ ನಾಗರದಂತಹ ಸ್ನೈಪರ್ ಪಿಸ್ತೂಲು. ಆಂಧ್ರದ ಮೈಕಾ ಮೈನ್ಗಳ ಮಹಾರಾಜ ಕಂದುಲ ಓಬಳರೆಡ್ಡಿಯನ್ನೇ ನುಂಗಿ ಬೆಳೆದ ಈ ತ್ರಿವಿಕ್ರಮನಂತಹ ಜಗನ್ಮೋಹನ್ ರಾವ್ಗೆ ಆಫ್ಟರ್ ಆಲ್ ಈ ಕಚ್ಚೆ ಪಂಚೆಯ ತಮಿಳಿಗ ಸೆಲ್ವಮಣಿ ನೀನೊಂದು ಲೆಕ್ಕವಾ ಎಂಬಂತೆ ನೋಡಿದನಂತೆ. ಆಮೇಲೆ ಏನಾಯ್ತೋ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ಸೆಲ್ವಮಣಿ ಜೊತೆಗೆ ಬಂದು ಪಾಗಡದಿನ್ನ ಬಯಲುಗಳನ್ನ ಅಳತೆ ಮಾಡ್ತಾ ಇದ್ದವರು ಸಾಮಾನು ಸರಂಜಾಮು ಮಡಜಿಟ್ಕೊಂಡು ಹೊರಟು ಹೋಗಿದ್ರು. ಸೆಲ್ವಮಣಿ ಆ ದಿಕ್ಕಿಗೆ ತಿರುಗಿ ತಲೆ ಇಟ್ಟಿ ಮಲಗಲೂ ಇಲ್ಲ. ಆದರೆ ಎಂತಹ ವಿಪರ್ಯಾಸವೋ ನೋಡಿ, ಪಾಗಡದಿನ್ನೆಯ ಬಯಲುಗಳ ಕಡೆಗೆ ಜಗನ್ಮೋಹನ್ ರಾವ್ಗೂ ದಕ್ಕಲಿಲ್ಲ. ಇವತ್ತಿಗೂ ತಿಳಿಗೆಂಪು ಗ್ರಾನೈಟ್ ನಿಕ್ಷೇಪ ನೆಲದ ಅಡಿಯಲ್ಲೇ ಮಲಗಿದೆ. ಹಾಗಂತ ಪಾಗಡದಿನ್ನೆಯ ಹಳೆಯ ಜನ ಕಟ್ಟಿದ ಉಸಿರು ಬಿಡದೆ ವಿವರಿಸ್ತಾರೆ. ಒಂದು ಸಲ ಇಡೀ ಬಯಲನ್ನ ಕಣ್ಣು ಚಾಚಿ ಬಿಸಾಕಿ ನೋಡಿದ ಶಿಶಿರ್ಚಂದ್ರ. ಅವನ ಸರಿದಾಡುವ ಕಣ್ಣು ಒಂದ್ ಕಡೆ ಅದೇಕೋ ಚಕ್ಕನೆ ಸ್ಥಿರಗೊಂಡವು. ಅವನು ಬಯಲಿನ ಆ ಮೂಲೆಯಿಂದ ತಮ್ಮೆಡೆಗೆ ನಡೆದು ಬರುತ್ತಿದ್ದ ಏಳೆಂಟು ಜನರ ಗುಂಪೊಂದನ್ನ ಕಣ್ಣು ಕಿರಿದು ಮಾಡಿಕೊಂಡು ನೋಡತೊಡಗಿದ. ಗುಂಪಿನ ಮಧ್ಯದಲ್ಲಿ ಕೆಂಪನೆಯ ಅಂಗಿ ತೊಟ್ಟು ಬರುತ್ತಿರುವವನೇ ಕಾಳಿ ಮುತ್ತು ಎಂಬುದು ಖಚಿತವಾಗುವ ತನಕ ಅವನು ಚಿರಂತ್ ಕಡೆಗೆ ತಿರುಗಲೇ ಇಲ್ಲ.
ಕಾಳಿ ಮುತ್ತು ತನಗೂ ಅಷ್ಟಿಷ್ಟು ಗೊತ್ತು. ಜೈಲಿನಲ್ಲಿ ಶಿಶಿರ್ನನ್ನ ಕಾಣಲು ಹೋದಾಗಲೆಲ್ಲ ಅವನೂ ಭೇಟಿಯಾಗ್ತಾ ಇದ್ದ. ಮೆಜೆಸ್ಟಿಕ್ಕಿನ ಫ್ಲೈಓವರ್ನ ಮೇಲೆ ಹಾಡಹಗಲೇ ಇಬ್ಬರ ಕೊಲೆ ಮಾಡಿದ್ದ. ಅದು ಮೊದಲ ಅನುಭವವೇನಲ್ಲ. ಅವನು ಹಾಗೆ ಕೊಲೆ ಮಾಡಿ ಬರುತ್ತಿದ್ದುದು ಇದು ನಾಲ್ಕನೆಯ ಸಲ. ನೆಲದಿಂದ ಉದ್ಭವವಾದ ಕಪ್ಪನೆಯ ಬಂಡೆಯಂತಿದ್ದಾನೆ ಕಾಳಿ ಮುತ್ತು. ಶಿಶಿರನಿಗಿಂತ ಕೆಲವೇ ದಿನಗಳಿಗೆ ಮುಂಚೆ ಜಾಮೀನು ಪಡೆದು ಜೈಲಿನಿಂದ ಬಿಡುಗಡೆಯಾಗಿದ್ದ. ಪಾಗಡದಿನ್ನೆ ಬಿಟ್ಟು ಅವೆಷ್ಟು ವರ್ಷಗಳಾಗಿದ್ದವು. ಅವನಿಗೆ ಇಷ್ಟು ವರ್ಷ ಮೆಜೆಸ್ಟಿಕ್ಕೇ ಮನೆಯಾಗಿ ಹೋಗಿತ್ತು. ಆದರೆ ಶಿಶಿರನ ಮಾತು ಕೇಳಿ ಈಗ ಪಾಗಡದಿನ್ನೆಗೆ ಬಂದು ನೆಲೆಸಿದ್ದಾನೆ. ಅನತಿ ದೂರದಲ್ಲಿ ಕಡುಗೆಂಪು ಶರ್ಟ್ ಧರಿಸಿ ಜೊತೆಯಲ್ಲಿ ತನ್ನದೇ ಆಕೃತಿಯ ಏಳೆಂಟು ಜನರನ್ನ ಕರೆದುಕೊಂಡು ತಮ್ಮೆಡೆಗೆ ನಡೆದು ಬರುತ್ತಿದ್ದಾನೆ. ಪ್ರೊಫೆಷನಲ್ ಹಂತಕನ ಕಣ್ಣುಗಳಲ್ಲಿ ಜೈಲಿನ ಸರಳ ಹಿಂದಿದ್ದಂತಹ ಒರಟುತನವಿಲ್ಲ. ಅವುಗಳಲ್ಲೀಗ ಶಿಶಿರನ ಕಡೆಗೊಂದು ಮಂದಹಾಸವಿದೆ, ಯಾವುದೋ ಅನುನಯ ಭಾವ. ಹತ್ತಿರಕ್ಕೆ ಬಂದವನೇ, ನಮಸ್ಕಾರ ಸ್ವಾಮಿ ಅಂದು ಕೈ ಮುಗಿದ. ಜಗನ್ಮೋಹನ್ ರಾವ್ನ ಕೊಂದವರು ಇವರೇ ಎಂಬ ಉದ್ಗಾರವೊಂದು ಕಾಳಿಮುತ್ತುವಿನ ಹಿಂದಿದ್ದ ಗುಂಪಿನ ಮಧ್ಯದಿಂದ ಎದ್ದು ಬಂದು ಶಿಶಿರನ ಕಿವಿಗೆ ಬಿತ್ತು. ಅದು ಪಾಗಡದಿನ್ನ ಪಿಂಕ್ ಗ್ರನೈಟ್ ಎಂಬ ಬೃಹತ್ ಉದ್ಯಮಕ್ಕೆ ಬೀಳುತ್ತಿರುವ ಮೊದಲ ಬುನಾದಿ ಕಲ್ಲು ಎಂಬುದು ಚಿರಂತ್ಗೂ ಗೊತ್ತು. ಅವರೆಲ್ಲ ಅಲ್ಲೇ ಕುರುಚಲು ಪೊದೆಯೊಂದರ ಪಕ್ಕದಲ್ಲಿ ಕಾಲು ಮಡಚಿ ಕುಳಿತುಕೊಂಡ್ರು. ಶಿಶಿರ್ ಚಂದ್ರ ತಣ್ಣಗಿನ ದನಿಯಲ್ಲಿ ಅವರೊಂದಿಗೆ ಮಾತನಾಡತೊಡಗಿದ. ಸನ್ನಿವೇಶ ಬದಲಾಗ್ತಾ ಇದೆ. ಗೋಮತಿ ಒಂದೇ ಸಮನೆ ಕೇಳುತ್ತಿದ್ದಳು. ಪ್ರಶಾಂತಿನಿಗೂ ಜೀವ ತಡೆಯದಂತಾಗಿತ್ತು. ಮಾತನಾಡಿಸದಿದ್ದರೂ ಪರವಾಗಿಲ್ಲ, ಶ್ರಾವಣಿಯನ್ನ ಒಮ್ಮೆ ದೂರದಿಂದಾದರೂ ನೋಡಿ ಬರಬೇಕು ಎಂಬ ಆಸೆ. ಬಾಯಿ ಬಿಟ್ಟು ಶಿಶಿರನನ್ನ ಕೇಳುವ ಧೈರ್ಯವಂತೂ ಪ್ರಶಾಂತಿನಿಗೆ ಇರಲಿಲ್ಲ. ಒಮ್ಮೆ ಗೋಮತಿಯ ಮೂಲಕ ಕೇಳಿಸಿದ್ದಳು. ಸಾವನಿ ಕಬ್ ಆತಿ ಹೇ? ಧೈರ್ಯವಾಗಿಯೇ ಕೇಳಿತ್ತು ಮಗು. ಶಿಶಿರ್ ಏನೂ ಉತ್ತರಿಸದೆ ಅವಳ ನೆತ್ತಿ ಸವರಿ ಎದ್ದು ಹೋಗಿಬಿಟ್ಟಿದ್ದ. ಅವನಾಗಿಯೇ ಯಾವತ್ತೂ ತನ್ನನ್ನಾಗಲಿ ಗೋಮತಿಯನ್ನಾಗಲಿ ಕರೆದೊಯ್ದು ಶ್ರಾವಣಿಯನ್ನ ಭೇಟಿ ಮಾಡಿಸಲಾರ ಎಂಬುದು ಪ್ರಶಾಂತಿನಿಗೆ ಖಾತರಿಯಾಗಿ ಹೋಗಿತ್ತು. ಹಾಗಂತ ತಾನೇ ಹೋಗಿ ಶ್ರಾವಣಿಯನ್ನ ಕಂಡೇನೆಂಬ ಧೈರ್ಯವೂ ಅವಳಿಗೆ ಇರಲಿಲ್ಲ. ತುಂಬಾ ತಾಯಿಗರುಳಿನ ಹುಡುಗಿ ನಿಜ, ಆದರೆ ಅದು ಆ ಕಾಲದ ಮಾತು. ಆಗ ಶ್ರಾವಣಿ ಪವರ್ ಟವರ್ಸ್ನ ಒಡತಿ ಆಗಿರಲಿಲ್ಲ. 700 ಕೋಟಿ ರೂಪಾಯಿಗಳ ಆಸ್ತಿಗೆ ಒಡತಿ ಆಗಿರಲಿಲ್ಲ. ಅವಳ ತಂದೆಯ ಕೊಲೆ ಆಗಿರಲಿಲ್ಲ. ಶಿಶಿರ ಜೈಲಿಗೆ ಹೋಗಿರಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರಿಬ್ಬರ ಮಧ್ಯೆ ಬಂಧ ಬೆಸೆದಿರಲಿಲ್ಲ ಮತ್ತು ಬೆಸೆದು ಮುರಿದಿರಲಿಲ್ಲ. ಈಗಲೂ ಮೊದಲಿನಂತೆಯೇ ಇರಲು ಸಾಧ್ಯವಾ ಇಷ್ಟೆಲ್ಲ ನಡೆದ ಮೇಲೆ? ಅವಳಿಗೆ ಈಗ ನಾನು ಮತ್ತು ಗೋಮತಿ ಬೆಂಗಳೂರಿಗೆ ಬಂದು ನೆಲೆಗೊಂಡಿದ್ದೀವಿ ಎಂಬುದು ಗೊತ್ತು. ಶಿಶಿರ ಬಿಡುಗಡೆಯಾಗಿ ಜೈಲಿನಿಂದ ಹೊರಬಂದಿರುವುದೂ ಗೊತ್ತು. ಮತ್ತೆ ಅದೇ ಢಾಳ ಹಸಿರು ಬಣ್ಣದ ಬಾಗಿಲಿನ ಟ್ಯಾನರಿ ರೋಡ್ ಮನೆಗೆ ಹಿಂತಿರುಗಲಾರೆವು ಅಂತ ಊಹಿಸಲಾರದಷ್ಟು ಅಮಾಯಕಿಯಲ್ಲ ಶ್ರಾವಣಿ.
ನಾವೀಗ ಎಲ್ಲಿದ್ದೇವೆಂಬುದನ್ನ ಪತ್ತೆ ಹಚ್ಚಲಾಗದಷ್ಟು ನಿಸ್ಸಹಾಯಕಳೂ ಅಲ್ಲ. ಅವಳ ಶಿಶಿರನ ನಡುವಿನ ಬೆಸುಗೆ ಮುರಿದಿದೆ. ಅವಳಿನ್ನೂ ಇಲ್ಲಿಗೆ ಬರುವುದಿಲ್ಲ ಅಷ್ಟೇ. ಹಾಗಂತ ತೀರ್ಮಾನಿಸಿದ ಮೇಲೂ ಪ್ರಶಾಂತಿನಿಗೆ ಶ್ರಾವಣಿಯನ್ನ ಒಂದೇ ಒಂದು ಸಲ ದೂರದಿಂದಲಾದರೂ ನೋಡಬೇಕೆಂಬ ಆಸೆ ಸಾಯಲಿಲ್ಲ. ಅವಳು ಮೊಟ್ಟ ಮೊದಲ ಬಾರಿಗೆ ಮನೆಗೆ ಬಂದದ್ದೇ ನೆನಪಾಗ್ತಾ ಇತ್ತು. ಅವತ್ತಿಗೂ ಇವತ್ತಿಗೂ ಎಷ್ಟು ಬದಲಾವಣೆ. ಶ್ರಾವಣಿಯಾದರೂ ಈಗ ಅದೆಷ್ಟು ಬದಲಾಗಿದ್ದಾಳೋ ಅಂದುಕೊಳ್ಳುತ್ತಿದ್ದಂತೆಯೇ ಅವನೇನಾದ ಕಿರಿಸ್ತಾನಿ ಮುದುಕ ಎಂಬ ಪ್ರಶ್ನೆ ತಟಕ್ಕನೆ ಎದ್ದು ನಿಂತುಬಿಟ್ಟಿತ್ತು. ಮುಖ ಕಂಡ್ರೆ ಆಗ್ತಾ ಇರಲಿಲ್ಲ ಆ ಮುದುಕನದ್ದು. ಸಣ್ಣಗೆ ಎತ್ತರಕ್ಕಿದ್ದ, ದೊಡ್ಡ ಸೆಣಬಿನ ತಲೆ, ಯಾವುದೋ ಬಾವಿಯ ಆಳದಿಂದ ಹೊಮ್ಮಿದಂತಹ ದನಿ. ಆದರೆ ಕಣ್ಣುಗಳಲ್ಲಿ ಕರುಣೆ ಇತ್ತು, ಒಂದು ಭೂಮಿಗೆ ಆಗುವಷ್ಟು ಸಹನೆ. ಎಷ್ಟು ಬೈದರೂ ಮತ್ತೆ ಮತ್ತೆ ಬರ್ತಾ ಇದ್ದ. ಅವನು ಬಂದಾಗಲೆಲ್ಲ ಈ ಕಿರಿಸ್ತಾನಿ ಮುದುಕ ನನ್ನ ಮಗನನ್ನ ನನ್ನಿಂದ ದೂರಕ್ಕೆ ಒಯ್ಯುತ್ತಿದ್ದಾನೆ ಅಂತಲೇ ಅನ್ನಿಸ್ತಾ ಇತ್ತು. ಬೋಳಿ ಮಗನೇ ಫಾದರ್, you bastard ಅಂತೆಲ್ಲ ಬೈದು ಬಿಡ್ತಾ ಇದ್ದೆ. ಈಗ ಹೇಗಿದ್ದಾನೋ, ಅಸಲು ಬದುಕಿದ್ದಾನ? ಅವನ ಹೆಸರು ವಿಚಿತ್ರವಾಗಿತ್ತು, ಫಾದರ್ ದೈವ ಸಹಾಯಂ. ಅವರು ಚರ್ಚಿಗೆ ಬರೋ ಸ್ಥಿತಿಲಿ ಇಲ್ಲಮ್ಮ, ಮನೇಲೇ ಮಲಗಿರ್ತಾರೆ. ಅದೊಂದು ದಿನ ಗೋಮತಿಗೆ ಅರ್ಧ ದಿನದ ಶಾಲೆ ಇತ್ತು. ಮನೆಗೆ ಬಂದವಳಿಗೆ ಫ್ರಿಲ್ಲು ಫ್ರಿಲ್ಲಿನ ಫ್ರಾಕು ಹಾಕಿ, ಬಿಳಿ ಬೂಟು ಕಟ್ಟಿ, ಚಿಂಪುರು ತಲೆಗೂದಲನ್ನೇ ಮಟ್ಟಸವಾಗಿ ಬಾಚಿ ಮೇಲಕ್ಕೆತ್ತಿ ಕಟ್ಟಿ, ಹಣೆಗೆ ನವಿಲ ತಿಲಕವಿಟ್ಟು ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿ ಮಾಡಿದ್ದಳು. ಶಿಶಿರ ರಾತ್ರಿಯಾಗದ ಹೊರತು ಮನೆಗೆ ಹಿಂತಿರುಗಲಾರ. ತೀರಾ ಹಿಂತಿರುಗಿದರೂ ನನ್ನನ್ನು ಕೇಳದೆ ಗೋಮತಿಯನ್ನು ಕರೆದುಕೊಂಡು ಎಲ್ಲಿಗೆ ಹೋಗಿದ್ದೆ ಅಂತೆಲ್ಲ ಸಿಡುಕುವುದಿಲ್ಲ. ತನ್ನ ವಿಷಯದಲ್ಲಿ ಅವನು ಮೊದಲಿನಂತೆಯೇ ಮೌನಿ. ಆದರೆ ಕಣ್ಣುಗಳಲ್ಲಿ ಮೊದಲಿನ ತಿರಸ್ಕಾರವಿಲ್ಲ. ಗೋಮತಿಯೊಂದಿಗೆ ಇಲ್ಲೇ ಎಲ್ಲೋ ಹೋಗಿದ್ದಳು ಅಂದುಕೊಳ್ತಾನೆ. ತೀರಾ ಚರ್ಚಿಗೆ ಹೋಗಿ ಫಾದರ್ನನ್ನ ಭೇಟಿಯಾಗಿ ಬಂದೆ ಅಂದರೆ ಬೇಜಾರು ಮಾಡಿಕೊಳ್ಳಲಾರ ಅಂದುಕೊಂಡು ಆ ಮಧ್ಯಾಹ್ನ ಆಟೋ ಹೊತ್ತಿಕೊಂಡು ವಿವೇಕನಗರದ ಇನ್ಫೆಂಟ್ ಜೀಸಸ್ ಚರ್ಚಿಗೆ ಬಂದೇ ಬಿಟ್ಟಿದ್ದಳು ಪ್ರಶಾಂತಿನಿ. ಚರ್ಚಿನ ಹೆಬ್ಬಾಗಿಲಲ್ಲೇ ಆ ಉತ್ತರ ಸಿಕ್ಕಿತ್ತು. ಆತ ಎದ್ದು ಬರುವ ಸ್ಥಿತಿಯಲ್ಲಿಲ್ಲ. ತಕ್ಷಣ ಚರ್ಚ್ ಹಿಂದಿನ ಹೆಂಚಿನ ಮನೆಯ ಕಡೆಗೆ ಗೋಮತಿಯನ್ನ ಕರೆದುಕೊಂಡು ದಾಪುಗಾಲಿಕ್ಕಿದಳು. ಯಾವ ಸ್ಥಿತಿಯಲ್ಲಿದ್ದಾನೋ ಮುದುಕ, ಮನಸ್ಸು ಚಡಪಡಿಸುತ್ತಿತ್ತು. ಹೆಂಚಿನ ಮನೆಯ ಆಸುಪಾಸಿನಲ್ಲಿ ಯಾರೂ ಇರಲಿಲ್ಲ. ಅದರ ದೊಡ್ಡ ಕಿಟಕಿಗಳು ವಿಶಾಲವಾಗಿ ತೆರೆದುಕೊಂಡಿದ್ದವು. ತಲಬಾಗಿಲ ಬಳಿ ಒಂದು ಮುದ್ದಾದ ಬಿಳಿ ಕರು ಕಾಲು ಮಡಚಿಕೊಂಡು ಕುಳಿತಿತ್ತು. ತಲಬಾಗಿಲು ಹಾಕಿರಲಿಲ್ಲ. ಒಳಗೆ ನಿಚ್ಚಳ ಬೆಳಕು. ಫಾದರ್ ಅನ್ನುತ್ತಾ ಮನೆಯೊಳಕ್ಕೆ ಕಾಲಿಟ್ಟ ಪ್ರಶಾಂತಿನಿ ಒಂದು ಕ್ಷಣ ಅವಾಕ್ಕಾಗಿ ನಿಂತುಬಿಟ್ಟಳು.
ಅಲ್ಲಿ ಮಂಚವೊಂದರ ಮೇಲೆ ಕುಳಿತಿದ್ದ ಫಾದರ್ ದೈವ ಸಹಾಯಂ. ಬಿಟ್ಟ ಕಣ್ಣು ದೊಡ್ಡಗೆ ತೆರೆದುಕೊಂಡಿದ್ದವು. ಮೊಲ ಬಿಳುಪಿನ ಶರಾಯಿ, ಅದೇ ಬಣ್ಣದ ಪಾಯ್ಜಾಮ, ಕೊರಳಲ್ಲಿ ಏಸು ಮಾಲೆ, ಸೆಣಬುಗೂದಲು ಅಲೆಯಲೆಯಾಗಿ ಹೆಗಲಿಗೆ ಇಳಿದಿದ್ದವು, ಕೆನ್ನೆಯ ಗಡ್ಡ ಎದೆಯ ಮೇಲೆ. ಎರಡನೇ ಸಲ ಅವಳು ಫಾದರ್ ಅಂತ ಕೂಗುವ ಪ್ರಮೇಯವೇ ಬರಲಿಲ್ಲ. ಏಕೆಂದರೆ ಆತ ಈ ಲೋಕಕ್ಕೆ ಸಂಬಂಧವುಳ್ಳ ಮನುಷ್ಯನಂತೆ ಕಾಣಲೇ ಇಲ್ಲ. ಯಾವುದೋ ಲೋಕದ ವೃದ್ಧ ಹಕ್ಕಿಯೊಂದು ಅಗಾಧ ದೂರದಿಂದ ಹಾರಿ ಬಂದು ಪೂರ್ತಿ ದಣಿದು ರೆಕ್ಕೆ ಸೋತು ಈ ಇನ್ಫೆಂಟ್ ಜೀಸಸ್ ಚರ್ಚಿನ ಹಿತ್ತಲಲ್ಲಿದ್ದ ಹೆಂಚಿನ ಮನೆಯ ಮಂಚದ ಮೇಲೆ ಕುಳಿತು ಸುಮ್ಮನೆ ವಿಶ್ರಾಂತಿ ಪಡೆಯುತ್ತಿದೆಯೇನೋ ಅನಿಸುತ್ತಿತ್ತು. ಪ್ರಶಾಂತಿನಿ ಬಂದುದನ್ನಾಗಲಿ ಫಾದರ್ ಅಂತ ಕೂಗಿದುದನ್ನಾಗಲಿ ಆತ ಗಮನಿಸಲೇ ಇಲ್ಲ. ಕಿಟಕಿಯ ಆಚೆಗೆ ಕಾಣುತ್ತಿದ್ದ ಇನ್ಫೆಂಟ್ ಜೀಸಸ್ ಚರ್ಚಿನ ಚಾಚು ಗೋಪುರದ ತುದಿಯನ್ನೇ ತನ್ನ ನಿಷ್ಕಲ್ಮಶ ಕಣ್ಣುಗಳಿಂದ ನೋಡುತ್ತಾ ಕುಳಿತು ಬಿಟ್ಟಿದ್ದ. ಅದು ದೈವ ಸಾಕ್ಷಾತ್ಕಾರವ, ಮುಪ್ಪಿನ ಮತಿ ಭ್ರಮಣೆಯ? ಫಾದರ್ಗೆ ಸ್ಮೃತಿ ತಪ್ಪಿ ಹೋಗಿದೆಯಾ? ತಾನು ಗುರುತೇ ಸಿಗಲಾರಳ? ಆತನಿಗೆ ಏನಾಗಿದೆ ಅಂತ ಯೋಚಿಸುತ್ತಿರುವಾಗಲೇ ಬಾಗಿಲಲ್ಲಿ ಯಾರದೋ ಹೆಜ್ಜೆ ಸಪ್ಪಳ. ತಿರುಗಿ ನೋಡಿದ ಪ್ರಶಾಂತಿನಿಯ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂತೆ ಬೆಳಗಿದ್ದು ಸಾವಿರ ಮತಾಪು. ಆ ಹೆಜ್ಜೆ ಸಪ್ಪಳ ಯಾರದ್ದು? ಕೇಳೋಣ.